ನಮಸ್ಕಾರ ವೀಕ್ಷಕರ, ಏನು ನಡೀತಾ ಇದೆ ಇಲ್ಲ ಐಪಿಎಲ್ ಅಲ್ಲಿ? ಇದು ನಡೆಯೋ ವಿಚಾರನ ಹೇಳಿ. ನಿನ್ನೆ ಮ್ಯಾಚಲ್ಲಿ ಒಂದು Hardik pandyaನೇ ಕರೆಕ್ಟಾಗಿ ಆಡಿಲ್ಲ. ಅದೇ ಟೈಮಲ್ಲಿ tilak verma ಪಾಪ ಚೆನ್ನಾಗಿ ಆಡ್ತಾ ಇದ್ದ ಅಂತ ಹೇಳೋಕ್ಕಾಗಲ್ಲ. 24 ಬಾಲ್ಗೆ 23, ಸಾರಿ 23 ಬಾಲ್ಗೆ 24 ಕುಟಾಯಿಸ್ಬಿಟ್ಟಿದ್ದ. ಅವ್ನು ಇಟ್ಕೊಬಿಟ್ಟು ಏನೋ ಅವ್ನು ಮಾಡ್ತಾರೆ ಅಂತ ಹೇಳಿದ್ರೆ ಏನೂ ಮಾಡದೆ ಗೆಳೆಯರೆ, ಅವ್ರನ್ನ ಅಲ್ಲೇ ಕಳಿಸ್ಬಿಟ್ರು. ಇದು ಎಂಥ ಪರಿಸ್ಥಿತಿ ಅಂದರೆ ಈ ಟೈಮಲ್ಲಿ ಈ ರೀತಿ ಮಾಡೋದು ಸರಿನಾ? Tilak Varmaಗೆ ಪಾಪ ಶೇಪ್ ಔಟ್ ಆಗಿಬಿಡ್ತಾರೆ. ಆ ರೀತಿ ಯಾರ್ರೀ ಮಾಡ್ತಾರೆ ಈಗಿನ ಕಾಲದಲ್ಲಿ? ಯಾರು ಮಾಡ್ತಾರೆ? ನೀವೇನಾದರೂ ಉಪಯೋಗಿಸ್ತೀರಾ? ಈಗ ಒಬ್ಬ ಏನೋ ಬರೀತಾನ ಅಂದರೆ ಒಬ್ಬ ಹುಡುಗನಿಗೆ ಹೇಳ್ಕೊಡ್ಬೇಕು. ಅಲ್ಲೊಬ್ಬನ ಇನ್ನೊಬ್ಬನ ಕರೀತಾರೆ ಸ್ಯಾಂಟನರ್ ಅಂತ, ಅವನು ಇನ್ನೂ ಒಳ್ಳೆ ವಯಸ್ಸಾದವನ್ ಥರ ಇದ್ದಾನೆ, ಸಣ್ಣಗವನೇ, ಅವನೆಲ್ಲಿ ಸಿಕ್ಸ್ ಹೊಡಿತಾನೆ ರೀ? tilak verma ಆದರೆ ಸೆಂಚುರಿ ಮಾಡೋವನೇ ODI ಕ್ರಿಕೆಟ್ನಲ್ಲಿ, ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಓಡಿಸ್ಬಿಡ್ತೀರಲ್ಲ, ಇದು ಎಂತ ನಡೀತಿದೆ ಗುರು? ಇದು ಐಪಿಎಲ್ ಇಲ್ಲ ಏನಂತ ಗೊತ್ತಾಗ್ತಾ ಇಲ್ಲ. ಏನಾದರೂ ಅವ್ರು ಅಡ್ಜಸ್ಟ್ ಮಾಡ್ಕೊಬಿಟ್ಟು ಏ ಬಾಪ ನೀನು ಅಂತ ಅವ್ನು ಮಾನ ಮರ್ಯಾದೆ ತೆಗ್ದಂಗಿತ್ತು ಗುರು. ಸುಮ್ಮನೆ ಮುಂಬೈನವ್ರು ಯಾಕೆ Tilak Varmaನ ಹಾಕೊಂಡಿದ್ರು ಅಂತ ಗೊತ್ತಿಲ್ಲ. ಹಾಕೊಂಡಾದ್ಮೇಲೆ ಈ ರೀತಿ ಮಾಡ್ತಾರಲ್ಲ, ಈ ರೀತಿ ಮಾಡೋದು ತುಂಬ ತಪ್ಪು. ನನಗಂತೂ ಆ ಮ್ಯಾಚ್ ನೋಡ್ಬೇಕಾದ್ರೆ ಭಾಳ ಅಯ್ಯೋ ಅನ್ಸ್ಬಿಡ್ತು. ಪಾಪ tilak verma ಮುಖ ನೋಡಬೇಕಾಗಿತ್ತು ಡಕೌಟಲ್ಲಿ ಸಾರಿ ಡಕ್ ಆಡಲ್ಲಿ ಬರಬೇಕಾದ್ರೆ. ತುಂಬ ಜನಗಳಂತೂ ಬೇಸರ ಪಟ್ಟಿದ್ದಾರೆ ಬಿಡಿ. hardik pandya ಸರಿ ಅವನಾದರೆ ಗೆಲ್ಲಿಸ್ತಾನಂದ್ರೆ ಏನು ಕಿಸಿರಿಲ್ಲ ಗುರು, ಏನು ಕಿಸಿರಿಲ್ಲ. ಆರಾಮಾಗಿ ಸೋತ್ಕೊಂಡು ಮುಂಬೈ ಟಾಟಾ ಬಾಯ್ ಅಂದ್ಕೊಂಡು ಬಂದರು. ಇದನ್ನು ನಡೆದಿರೋ ವಿಚಾರ, ಇದನ್ನೇ ಎಷ್ಟಂತ ಹೇಳೋದು ಬಿಡಿ. ಆದರೆ ಐಪಿಎಲ್ ಅಲ್ಲಿ ನಡೀತಾ ಇರೋ ಒಂದೊಂದು ಫ್ರಾಡ್ಗಳಲ್ಲಿ ಇದೊಂದು. ಆದರೆ ನಮ್ಮ ಸಪೋರ್ಟ್ ಮಾತ್ರ RCBಗೆ. ನೆಕ್ಸ್ಟ್ ಮ್ಯಾಚ್ RCB ಚಿಂದಿ ಚಿತ್ರನಾಗಿ ಗೆಲ್ಲಬೇಕಾಗತ್ತೆ. ಇದೆಲ್ಲ ಗೆಳೆಯರೇ ಬನ್ನಿ, ನಾವು RCBನ ಸಪೋರ್ಟ್ ಮಾಡೋಣ ಮತ್ತು ನಿನ್ನೆ ನಡೆದಿರೋ ವಿಚಾರಕ್ಕೆ ವಿಷಾದ ಪಡೋಣ.